Hello everyone, welcome to Shashi cooking. ಇವತ್ತಿನ ರೆಸಿಪಿ ದೋಸೆ ನೋಡ್ರಿ, ಶಾವ್ಗಿ ದೋಸೆ. ಇವು ನಾರ್ಮಲಾಗಿ ನಾವು ಶಾವ್ಗಿ ಪಾಯಸ ಹಬ್ಬಕ್ಕದು ಮಾಡ್ತೇವಲ್ಲ, ಅದ ಶಾವ್ಗಿನ ತೊಗೊಂಡೆ ನಾನು. ನೀವು ಅಂಗಡಿ ಒಳಗೆ ಸಿಗ್ತೈತಿ, ಇಲ್ಲಾಂದ್ರೆ ಮಾಲ್ ಒಳಗೆಲ್ಲ ಸಿಗ್ತೈತಲ್ಲ, ಅದ ಶಾವ್ಗಿನ ತೊಗೊಂಡು ಮಾಡ್ಕೋಬೋದು. ಈಗ ಒಂದು ಬೌಲಷ್ಟು ಶಾವ್ಗಿ ತೊಗೊಂಡೀನಿ, ಅದನ್ನು ಹುರ್ಕೋತೇನೆ ನೋಡ್ರಿ ನಾನು. ಕೆಂಪಗಾಗೋಂಗೆ ಹುರ್ಕೋಬೇಕು ನಾವು, ಯಾಕಂದ್ರೆ ನಮ್ಗದು ಹಸಿದಿದ್ರೆ ಏನಾಕೈತ್ರಿ, ಕಚ್ ಪಚ್ ಅಂಥೇಳಿ ಒಂದು ಸ್ವಲ್ಪ ಹಸಿ ಬಿಸಿ ಅನಿಸ್ತೈತಿ. ಹಾಗಾಗಿ ನಾವು ಸ್ವಲ್ಪ ಈ ಥರ ಹುರ್ಕೊಂಡ್ರೆ ಪೂರ ಸಣ್ಣಾಗಿ ಬರ್ತೈತಿ ನಮ್ಗೆ ರವಾಗತೆ. ಅದನ್ನು ಹುರ್ಕೊಂಡೆ ನೋಡ್ರಿ ಈ ರೀತಿ ಕೆಂಪಗಾಗೋಂಗೆ. ಅದನ್ನು ಒಂದು ಮಿಕ್ಸಿ ಜಾರ್ ಒಳಗೆ ಹಾಕೊಂಡ್ಬಿಡ್ತೀನಿ. ಈಗ ಇದನ್ನ ಫಸ್ಟಿಗೆ ಇದನ್ನಷ್ಟೇ ನಾವು ಹಾಕೊಂಡು ರುಬ್ಕೊಂಬರ್ತೀನಿ, ಅಂದ್ರೆ ನಮ್ಗೆ ಲಘು ಸಣ್ಣ ಆಗ್ತೈತ್ರಿ ಇದು. ಒಂದು ಸ್ವಲ್ಪ ಬಿಸಿ ಇದ್ದಾಗ ಸಣ್ಣ ಮಾಡ್ಕೋಬೇಕ್ರಿ ಇದನ್ನ. ನೋಡ್ರಿ ಈ ರೀತಿ ರವಾ ರವಾ ಆಗಿಂದ ಆದಂಗೆ ಆಗಿರ್ತೈತೆ ರೀ. ಇದಿಷ್ಟ ರೆಡಿ ಆತ್ರಿ ನಮ್ಗೆ. ಶಾವ್ಗಿನ ಹುರ್ಕೊಂಡು ಸಣ್ಣಗೆ ರುಬ್ಕೊಂಬಂದೆ. ಅದಕ್ಕೆ ಒಂದು ಕಪ್ ಅಷ್ಟೇ ರವೆ ಹಾಕೋತೀನಿ ನೋಡ್ರಿ ನಾನು. ಬಾಂಬೆ ರವೆ ಅಂತೇವಲ್ಲ, ಆ ರವೆ, ಉಪ್ಪಿಟ್ಟು ರವೆ. ಅದನ್ನು ಹಾಕ್ಕೊಂಡು ಈ ರೀತಿ ಸಣ್ಣಗೆ ರುಬ್ಕೊಂಬಂದೆ ನಾನು. ನೀರೇನು ಹಾಕೋಂಗಿಲ್ಲ ರೀ, ಬರೀ ಇದನ್ನಷ್ಟೇ ಸಣ್ಣಗೆ ಪೌಡ್ರ್ಗತೆ ಮಾಡ್ಕೊಂಬಂತೀನಿ. ಈಗ ಅದನ್ನು ಒಂದು ಬೌಲಿಗೆ ಹಾಕೊಂಡ್ಬಿಡ್ತೇನೆ ನೋಡಿರಿ. ಆಮೇಲೆ ಇದಕ್ಕೆ ರವೆ ಮತ್ತು ಶಾವ್ಗಿ ತೊಗೊಂಡಿದ್ವಲ್ಲ ಒಂದೊಂದು ಬೌಲು, ಅದ್ರ ಅರ್ಧ ಬೌಲಷ್ಟು ನಾನು ಮೊಸರು ಹಾಕ್ಕೊಂಡೆ ನೋಡಿರಿ. ಹುಳಿ ಮೊಸರು ತೊಗೋರಿ, ಅಂದ್ರೆ ಭಾಳ ಟೇಸ್ಟಾಗಿರ್ತೈತಿ ಇದು. ಮತ್ತು ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ತೀನಿ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕ್ತೀನಿ ನೋಡಿರಿ. ಸಕ್ಕರೆ ಹಾಕೋದ್ರಿಂದ ಕಲರ್ ಭಾಳ ಚಲೋ ಬರ್ತೈತೆ ರೀ ನಮ್ಗೆ. ಇದನ್ನೀಗ ನಾವು ದೋಸೆ ಹಿಟ್ಟಿರ್ತೈತಲ್ಲ, ಸೇಮ್ ಅದೇ ರೀತಿನ ಕಲಿಸ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಭಾಳ ತೆಳುವಾಗಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಹಿಟ್ಟು ಇದನ್ನು. ಮತ್ತು ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡಕ್ಕೆ ಬಂದಿರ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಶಶಿ ಕುಕ್ಕಿಂಗ್ ಚಾನಲ್ನ. ಆಮೇಲೆ ಬಾಜುಕ ಬೆಲ್ಲಂಕ ಇರ್ತೈತಿ, ಅದನ್ನ ಒತ್ತಿದ್ರೆ ನಿಮ್ಗೆ ನಾ ಫಸ್ಟ್ video ಮಾಡಿದ್ದು ನಿಮ್ಗೆ ಬರ್ತೈತಿ ನೋಟಿಫಿಕೇಷನ್ನ. ಅದನ್ನು ನೋಡಿ ಲೈಕ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಯಾರ್ಯಾರು ನಿಮ್ಮ ಸಂಬಂಧಿಕರು ಇರ್ತಾರಲ್ಲ ಅವ್ರಿಗೆಲ್ಲ ಒಂದೇ ಒಂದು ಶೇರ್ ಮಾಡಿಬಿಡ್ರಿ. ನಮಗೂ ಇನ್ನೂ ಚಲೋ ಚಲೋ video ಮಾಡೋಕೆ ಸಪೋರ್ಟ್ ಮಾಡ್ದಂಗೆ ಆಕೈತಿ ನೀವು. ಈಗ ನೋಡಿರಿ ದೋಸೆ ಹಿಟ್ಟು ಕಲಿಸ್ತೇವಲ್ಲ, ಸೇಮ್ ಅದೇ ರೀತಿನೇ ಈ ರೀತಿ ಕಲಿಸ್ಕೊಂಡು ಇಟ್ಕೊಂಡೆ ನಾನು. ಇದೊಂದು ಸ್ವಲ್ಪ ಉಪ್ಪು ರವೆ ಒಂದು ಸ್ವಲ್ಪ ನೆನೆ ಮಟ್ಟ ಒಂದು 5-5 ನಿಮಿಷ ಬಾಯಿ ಮುಚ್ಚಿಡ್ತೇನೆ ನೋಡಿರಿ. ಮಕ್ಳು 8 ಗಂಟೆ ಅಂದ್ರೆ ಸ್ಕೂಲಿಗೆ ಹೋಗ್ತಿರ್ತಾರೆ, ಆವಾಗ ನಾಷ್ಟ ದಿನ ಒಂದೊಂದು ಏನು ಮಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ನಾನು ನನ್ನ ಚಾನಲ್ ಒಳಗೆ ಹೋಗಿ ವಿಸಿಟ್ ಮಾಡಿರಿ, ನಾವು ದಿನ ಒಂದೊಂದು ಥರ ನಾಷ್ಟ ಮಾಡ್ಬೋದು ನೀವು. ಅಷ್ಟು ಚಂದ ಚಂದ ಚಲೋ ಚಲೋ ಮತ್ತು ಇನ್ಸ್ಟೆಂಟಾಗಿ ಮಾಡೋ ನಾಷ್ಟ ಮಾಡಿ ತೋರ್ಸೀನಿ ನೋಡಿರಿ ನಾನು. ಈಗ ಇದನ್ನು 5 ನಿಮಿಷ ನೆನೆಸ್ಕೊಂಬಂದೆ ನೋಡಿರಿ, ಒಂದು ಸ್ವಲ್ಪ ಉಪ್ಪು ಕರ್ಗೋ ಮಟ್ಟ. ಈಗ ಅದು ಸ್ವಲ್ಪ ಗಟ್ಟಿ ಆಗೈತೆ ನಮ್ಗೆ, ಇನ್ನೂ ಸ್ವಲ್ಪ ನೀರು ಹಾಕಿ ದೋಸೆ ಹಿಟ್ಟಿರ್ತೈತಲ್ಲ ಸೇಮ್ ಅದೇ ರೀತಿನ ಮಾಡ್ಕೋತೀನಿ ನೋಡಿರಿ ನಾನು. ಭಾಳ ತೆಳು ಇರಬಾರ್ದು, ಭಾಳ ದಪ್ಪ ಇರಬಾರ್ದು ರೀ. ನೀವು ಇದಕ್ಕೆ ಬೇಕಂದ್ರೆ ಯಾವ್ದಾರ ತರಕಾರಿ ಹಾಕೋಬೋದು. ನಾನು ಇದಕ್ಕೆ ಯಾವ ತರಕಾರಿನೂ ಹಾಕಿಲ್ಲ, ಮಸಾಲೆ ದೋಸೆ ಇರ್ತೈತಲ್ಲ ಆ ರೀತಿ ಹಾಕಿ ತೋರ್ಸಾತೀನಿ ನೋಡಿರಿ ನಾನು. ನೀವು ದಪ್ಪಾಗಿ ಹಾಕ್ಕೊಂಡು ಅದ್ರ ಮ್ಯಾಗ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಕೊತ್ತಂಬರಿ ಈ ರೀತಿ ಹಾಕ್ಕೊಂಡು ಉತ್ತಪ್ಪಗತ್ತೆ ಆದರೂ ಮಾಡ್ಕೋಬೋದು ರೀ. ನಾನೀಗ ಫಸ್ಟಿಗೆ ಹಂಚಿಗೆ ಎಣ್ಣೆ ಹಚ್ಕೊಂಡೆ ನೋಡಿರಿ. ಎಣ್ಣೆ ಹಚ್ಕೊಂಡು ಸ್ವಲ್ಪ ನೀರು ಹೊಡ್ಕೋತೇನೆ. ನೀರು ಹೊಡ್ಕೊಂಡು ಈಗ ದೋಸೆ ಹಾಕೊಂಡ್ಬಿಡೋಣ್ರಿ ಇದ್ರ ಮ್ಯಾಲೆ.
ನೋಡಿರಿ, ಮಸಾಲೆ ದೋಸೆ ಸೇಮ್ ನಾವು ಯಾವಷ್ಟು ದೊಡ್ಡದು ಮಾಡಿದ್ರೂ ಇದು ಹರಿಯೋಂಗಿಲ್ಲ ನೋಡ್ರಿ ದೋಸೆ. ಅಷ್ಟು ಚಲೋ ತಂಗ ತಿರುಗ್ತೈತಿ ಇದು. ಒಂದು ಸ್ವಲ್ಪನೂ ಹಂಚಿಗೆ ಅಂಟ್ಕೊಳಂಗಿಲ್ಲ, ಚಮಚೆಗೆ ಅಂಟ್ಕೊಳಂಗಿಲ್ಲ. ಈಗ ಇದಕ್ಕೆ ಒಂದು ಸ್ವಲ್ಪ ಬೆಂದೈತಿ, ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ಬಿಡ್ತೇನೆ ಮ್ಯಾಲೆ. ಈಗ ಅದನ್ನು ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊಂಡೆ ರೀ. ನೋಡಿರಿ, ತಕ್ಕೊಂಬಿಡ್ತೇನೆ, ಹೊಳ್ಳಸ್ ಹಾಕೊಂಡ್ಬಿಡೋಣ ದೋಸೆನ. ನೋಡಿರಿ, ಕಲರ್ ಎಷ್ಟು ಮಸ್ತಾಗಿ ಬಂದೈತಿ, ಎಷ್ಟು ಸೂಪರ್ ಆಗೈತಿ. ಕೆಂಪು ದೋಸೆ ಆಗ್ಯಾವ ನೋಡ್ರಿ ಅವು, ಮಸ್ತಾಗೈತಿ. ಯಾರು ಇದನ್ನು instant dosa ಮತ್ತು ಶಾವ್ಗಿಲಿ ಅನ್ನೋಂಗಿಲ್ಲ, ಯಾವ್ದು ಹಿಟ್ಟು ಬಳಸ್ಲಾರ್ದ ಇದನ್ನು ಮಾಡೇನಿ ನೋಡ್ರಿ ನಾನು ದೋಸೆನ. ನೀವು ಒಂದ್ಸತಿ ಟ್ರೈ ಮಾಡಿರಿ, ಭಾಳ ಇಷ್ಟಪಟ್ಟು ತಿಂತೀರಿ ನೀವು. ಹಗಲೇ ಮುಗಲೇ ಮಕ್ಳಿಗೆ ಇದನ್ನ ಮಾಡಿಕೊಡ್ತೀರಿ, ಯಾಕಂದ್ರೆ ಈಸಿನೂ ಐತ್ರಿ ಭಾಳ. ಯಾವ ಹಿಟ್ಟಿಲ್ಲಪ್ಪ ಮನೆಯೊಳಗೆ ಅಂದ್ರೆ ಇದನ್ನು ಮಾಡ್ಕೊಡ್ಬೋದು ನೋಡಿರಿ. ಇದೇ ರೀತಿನೇ ಇನ್ನೊಂದು ದೋಸೆ ಹಾಕಿ ತೋರಿಸ್ತೇನೆ. ನೀವು ಹಂಚಿಗೆ ಹತ್ಕೋತೈತಿ, ಭಾಳ ಟೈಮ್ ಹಿಡಿತೈತೆ ಅನ್ನೋಂಗಿಲ್ಲ. ನೀವು ಈ ಕಡೆ ಮಕ್ಳಿಗೆ ರೆಡಿ ಮಾಡೋ ಮಟ್ಟ ಅಂದ್ರೆ ಈ ಕಡೆ ದೋಸೆ ಹಿಟ್ಟು ನಮ್ಗೆ ರೆಡಿ ಆಗ್ಬಿಡ್ತೈತಿ. ನೀವು ಈಗ ಬೇಕಂದ್ರೆ ಈ ದೋಸೆ ಹಿಟ್ಟನ್ನ ರಾತ್ರಿ ಮಾಡಿ ಫ್ರಿಜ್ನಾಗ ಇಟ್ಟು ಬಿಡ್ಬೋದು, ಬೆಳಗ್ಗೆ ಎದ್ದ ಕೂಡಲೇ ದೋಸೆ ಹಾಕ್ಕೊಡ್ಬೋದು ನೋಡಿರಿ. ಇದಾಗ ಮಸ್ತ ಕಾಂಬಿನೇಷನ್ ಅಂದ್ರೆ ಚಟ್ನಿ, ಆಲೂಗಡ್ಡೆ ಪಲ್ಯ ಮತ್ತು ಅಥವಾ ಕಡ್ಲೆ ಚಟ್ನಿ ಇತ್ತಾಗ ನಮ್ಮ ಉತ್ತರ ಕರ್ನಾಟಕ ಕಡೆ ಎಲ್ಲ ಕಡ್ಲೆ ಚಟ್ನಿ, ಕಡ್ಲೆ ಹಿಂಡಿ ಅಂಥೇಳಿ ಹಂಗೆ ಬರ್ತೈತ್ರಿ, ಅದನ್ನು ಕೂಡ ಮಾಡ್ಕೋಬೋದು ನೀವು. ಇದು ಬೆಲ್ಲ, ತುಪ್ಪ ಏನು ಬೇಕಾದ್ ಹಚ್ಕೊಂಡು ತಿಂದರೂ ನಿಮ್ಗೆ ಭಾಳ ಮಸ್ತ್ ಇರ್ತೈತಿ. ಇದು ಒಂದು ಸತಿ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತೇಳಿ ಒಂದು ಕಮೆಂಟ್, ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನೋಡಿರಿ, ಮ್ಯಾಗೆಲ್ಲ ಎಷ್ಟು ಶೈನಿಂಗ್ ಆಗೈತಿ, ಸೇಮ್ ಮಸಾಲೆ ದೋಸೆ ಟೇಸ್ಟ ಬಂದೈತೆ ನೋಡ್ರಿ ಇದು. ನಾನಂತೂ ಮಕ್ಕಳಿಗೆ ಮನೆಯೊಳಗೆ ಎಲ್ಲರಿಗೂ ಮಾಡಿಕೊಟ್ಟೆ, ಭಾಳ ಇಷ್ಟಪಟ್ಟು ತಿಂದ್ರು. ನಿಮಗೆ ಯಾವ್ದಾರ ಉತ್ತರ ಕರ್ನಾಟಕ ಅಡುಗೆ ಬೇಕಂದ್ರೆ ಒಂದೇ ಒಂದು ಕಮೆಂಟ್ ಮಾಡಿರಿ, ನಾನು ಮಾಡಿ ತೋರಿಸ್ತೀನಿ. ಈಗ ನೋಡಿರಿ, ಎರಡು ದೋಸೆ ಮಾಡಿ ತೋರಿಸೀನಿ ನಿಮಗೆ. ಈಗ ಏನಿದ್ರು ಸರ್ವ್ ಮಾಡೋದಂದ ನೋಡಿರಿ. ಮಸ್ತಾಗ್ಯಾವಲ್ರಿ, ಎಷ್ಟು ಕಲರ್ ಅಂತೂ ಅಷ್ಟು ಕೆಂಪಾಗ್ಯಾವ ನೋಡ್ರಿ. ಸಕ್ಕರೆ ಹಾಕೋದ್ರಿಂದ ಕಲರ್ ಭಾಳ ಚಲೋ ಬರ್ತಾವ್ರಿ. ನಾನು ಇದಕ್ಕೆ ಈರುಳ್ಳಿ ಪಲ್ಯ ಮತ್ತು ಚಟ್ನಿ ಮಾಡ್ಕೊಂಡಿದ್ದೆ, ಕೊಬ್ಬರಿ ಚಟ್ನಿ. ನೀವು ಮನೆಯೊಳಗೆ ಮಾಡ್ಕೋರಿ, ಹೆಂಗಾಗ್ಯಾವ ಅಂಥೇಳಿ ಕಮೆಂಟ್ ಮಾಡಿರಿ. ನೋಡಿರಿ, ಮಸ್ತ್ ಕಾಣತ್ತಾವ, ಎಷ್ಟು ಚಲೋ ಕಾಣತ್ತಾವ. ಮಕ್ಕಳಿಗಂಥೇಳಿ 5-5 ನಿಮಿಷದಾಗ ಇನ್ಸ್ಟೆಂಟ್ ಶಾವ್ಗೆ ದೋಸೆ ಮಾಡೇನಿ ನೋಡ್ರಿ ನಾನು. ನೋಡಿರಿ, ಎಷ್ಟು ಕರುಮ್ ಕುರುಮ ಕ್ರಿಸ್ಪಿಯಾಗಿ ಅದಾವ ಮತ್ತು ಮೆತ್ತಗೂ ಹಂಗೆ ಅದಾವ್ರಿ. ನೀವು ಬೆಳಗ್ಗೆ ಮಾಡಿ ಸಂಜೆ ಮಟ್ಟ ಇಟ್ರೂ ಹಾಳಾಗೋದಿಲ್ಲ ರೀ, ಹಂಗೆ ಇರ್ತಾವೆ ನೋಡ್ರಿ. ಹೆಂಗಿದ್ದಿದ್ದು ಹಂಗೆ ಇರ್ತಾವೆ ದೋಸೆ. ಮತ್ತು ನೀವು ಹಿಟ್ಟನ್ನ ಫ್ರಿಜ್ ಒಳಗೆ ಎಷ್ಟು ದಿನ ಆಗ್ಬೋದು ಇಡ್ಬೋದು, ಒಂದಿಟು ಹಾಳಾಗೋಲ್ಲ ಅದು ಹಿಟ್ಟು. ಈಗ ಅದಕ್ಕೆ ಚಟ್ನಿ ಪಲ್ಯ ಹಚ್ಕೊಂಡು ತೋರಿಸ್ತೀನಿ, ಮಸ್ತಾಗೈತ್ರಿ. ಟೇಸ್ಟ್ ಅಂತೂ ಅಷ್ಟು ರುಚಿಯಾಗೈತೆ ನೋಡಿರಿ. ಇದೇ ಥರ video ನೋಡಿರಿ, ಸಪೋರ್ಟ್ ಮಾಡಿರಿ. ಆರೋಗ್ಯವಾಗಿರಿ, ಮನೆಯೊಳಗೆ ಆರೋಗ್ಯ ಥರ ಅಡುಗೆ ಮಾಡ್ಕೊಂಡು ತಿನ್ನಿರಿ. ಇದೇ ಥರ video ನೋಡೋಕ್ಕೆ thank you for watching. ಧನ್ಯವಾದಗಳು.